ಅಷ್ಟೆಲ್ಲ ಕಷ್ಟಪಡಲ್ಲ ಹಾವು. ಇಲ್ಲ, ಮೇಲ್ಗಡೆ
ಆ ಕಡೆ ಆ ಸೆಕೆಂಡ್ ರೂಮಲ್ಲಿ ಸ್ವಲ್ಪ ಇದಾಗಿತ್ತು.
ಶೀಟಿಂದ ರೂಫಿಂಗ್ ಮಾಡ್ಬೋದು.
ಮುಂದೆ ಇಲ್ಲಿ ಮೇಲ್ಗಡೆ ಅಲ್ಲೇ ಇಲ್ಲಿ, ಹಾಂ, ಅಲ್ಲಿ ನೋಡ್ರಿ, ಕಟ್ಟಾದಂಗೆ ಆಗಿದೆ
ಶೀಟ್.
ಇದು ಮಾಡಬಹುದು ಬಿಡ್ರಿ.
ನೋಡಿ. ಅದಷ್ಟೇ ಬಿಟ್ಟರೆ ಮತ್ತು ಅವಾಗ ಹಿಂದ್ಗಡೆ ಸ್ವಲ್ಪ ಇದಾಗಿತ್ತು.
ಹಾಂ, ಕಬ್ಬಿಣದ ಆ್ಯಂಗ್ಲರ್ ಹಾಕ್ಬೋದು, ಏನು ತೊಂದರೆ ಇಲ್ಲ ಸರ್. ತಾತ್ಕಾಲಿಕ ದುರಸ್ತಿ ಮಾಡ್ಬೋದು ಅಂಗಡಿಯಲ್ಲಿ.
ಅದೇ ಆ್ಯಂಗ್ಲರ್ ತೆಗ್ಸಿ ಆ್ಯಂಗ್ಲರ್ ತೆಗ್ಸಿ ಕಬ್ಬನ್ ಮಾಡ್ತಾರೆ ಅಷ್ಟೇ.
ಮತ್ತು ವೈರಿಂಗ್ ಗೀರಿಂಗ್ ಎಲ್ಲ ಅಪ್ಡೇಟ್ ಐತೆ, ಇನ್ನೇನು ಏನು ತೊಂದರೆ ಇಲ್ಲ.
ಇಲ್ಲಿ ಚೆನ್ನಾಗಿದೆ ಮೇಡಮ್, ಅಲ್ಲಿ ಶೀಟ್ ಹಾಕಿದ್ದಾರೆ, ಹೊಸ ಶೀಟು ಚೆನ್ನಾಗಿದೆ.
ಹಾಂ,
ಆ ಕಡೆ ಚೆನ್ನಾಗಿದೆ.
ಹಾಂ ಹಾಂ, ಚೆನ್ನಾಗಿದೆ.
ಇಲ್ಲೇ ಮೇಲ್ಗಡೆ ಬೇಕಾದ್ರೆ ಶೀಟ್ ಹಾಕಿದ್ರೆ ನಡೀತದೆ ಮೇಲೆ.
ಕಿಚನ್ ಕಿಚನ್.
ಏನಾಗ್ತಿಲ್ಲ.
ಇಲ್ಲಿದೆ ಇಲ್ಲಿದೆ
ಹ್ಞೂ, ಕಿಚನ್
ಅಲ್ಲ,
ಇದನ್ನೇ ಮಾಡ್ಸೋಣ.
ಶೀಟ್ ಗೀಟ್ ಹಾಕಿದ್ರೆ ಕೆಲಸ ಓಡುತ್ತೆ.
ಮಾಡಿಸ್ಬಿಡ, ಮಾಡಿಸ್ಬೋದು.
ಆಮೇಲೆ ಭಾಳ ನೀರು ನಿಲ್ಲಲ್ಲ, ಚಕ್ಕಂತ ಹಿಡ್ಕೊಬೋದು.
ಇತ್ತು.
ಅದು ಬೇಕಾದ್ರೆ ಕಬ್ಬಿಣದ ಆ್ಯಂಗ್ಲರ್ ಹಾಕ್ಬೋದು.
ಅದೇ
ಇದ್ರ ಮೇಲೆ ಶೀಟ್ ಹಾಕ್ಬೋದು, ಹಂಚಿನ ಮೇಲೆ ತೊಂದರೆ ಇಲ್ಲ ಫುಲ್.
ಅಲ್ಲ ಅಲ್ಲ ಅಲ್ಲ, ರೂಫಿಂಗ್ ತಗ್ಸಿ
ಅಲ್ಲಲ್ಲ, ಈಗ ಒಂದು ಮುಗಿದಂಗಿದೆ.
ಹಾಂ, ಹಾಕ್ಬೋದು, ಹಾಕ್ಬೋದು, ಶೀಟ್ ಹಾಕ್ಬೋದು.
ಕಬ್ಬಣದ್ದು ರೂಫಿಂಗ್ ಮಾಡಿ ಶೀಟ್ ಹಾಕ್ಬಿಡ್ಬೋದು.
ಹಾಂ
ಅಣ್ಣ, ನೀವು ಆಫೀಸ್ ಮಾಡ್ತೀವಿ, ಅಲ್ಲಿ ಮಾಡ್ತೀವಲ್ಲ,
ಹಾಂ, ಆ ಥರ.
ಹಾಂ, ಆ ಥರ.
ಎಮ್ ಎಲ್ ಎ ಆಫೀಸ್ ಮಾಡಿವ, ಆ ಥರ ಮಾಡ್ಬೇಕು.
ಇಲ್ಲ ಅಂದ್ರೆ ಇದು ತಗ್ಸ್ಬಿಟ್ಟು ಹಂಚು ಚೆನ್ನಾಗಿದ್ರೆ ಈ ಮರದ ತಗ್ಸಿ ಕಬ್ಬಣದ ಹಾಕ್ಸಿ ಅದಕ್ಕೆ ಹಂಚು ಹಾಕ್ಬಿಟ್ರೆ ಆಯ್ತು
ಹ್ಞೂ ಕಬ್ಬಣ ಹಾಕ್ಬಿಡು, ಅದು ಎಲ್ಲ ಹಂಚದೆ ಕಬ್ಬಣದ ರೂಪ್
ಅದು
ಅದೇ ಒಂದು ಐಡಿ ಹೈಟ್ ಮಾಡ್ಬೇಕಣ್ಣ ಮೇಲೆ ಸಿಮೆಂಟ್ ಇನ್ನೊಂದು ಇಟ್ಟಿಗೆ ಕಟ್ಟಿ ಸಿಮೆಂಟಿನ ಮೇಲೆ ಹೈಟ್ ಹೈಟ್ ಮಾಡ್ಬೇಕು.
ವೈಟ್ ಮಾಡಿ ಮಾಡಿ.
ಆ ವರ್ನಾರ ಎಮ್ ಎಲ್ ಎ ಆಫೀಸ್ ಮಾಡಿತ್ತಲ್ಲ.
ಅವಾಗ ಹೆಚ್ಚಿಗೆ ಸೆಕೆ ಎಲ್ಲ ಏನೂ ಆಗಲ್ಲ.
ಸರ್. ಒಳಗೇನು ಡ್ಯಾಮೇಜ್ ಆಗಿಲ್ಲ ಸರ್. ಮೇಡಮ್ ಕೊಡ್ತೀನಿ ಸರ್, ಮೇಡಮ್ಗೆ
ಸರ್ ನಮಸ್ತೆ ಸರ್. ಸರ್ ನಮಸ್ತೆ sir. Yes sir, yes sir, yes sir. ಹಾಂ ಸರ್.
ಒಂದು ನಿಮಿಷ
ಹಾಂ ಸರ್.
ಸೊಳ್ಳೆ
ಹಾಂ ಸರ್. ಹಾಂ sir. Yes sir, yes sir. Manjunath ಕಳಿಸ್ಕೊಡ್ತೀನಿ sir. ಹ್ಞೂ ಸರ್. ಹಾಂ ಸರ್, ಸರಿ ಸರ್, ಕೊಡ್ತೀನಿ ಸರ್.
ಸರ್. ಸರ್
ಸೊಳ್ಳೆ ಸೊಳ್ಳೆ ಮೇಡಮ್,
ನಾ ನಾಳೆಯಿಂದ ಸ್ಟಾರ್ಟ್ ಮಾಡ್ತೀನಿ ಸರ್. ಸರಿ ಸರ್, ಗೋಡೆ ಏನು ಪ್ರಾಬ್ಲಮ್ ಆಗಿಲ್ಲ ಸರ್.
ಜನಸಂಖ್ಯೆ ಇಲ್ಲ ಒಳಗೆ.
ಟಿ ಮೇಲ್ಗಡೆ ಇದ್ರ ಇದೊಂದು ರೂಫಿಂಗ್ ಮಾತ್ರ ಮಾಡಿಸ್ತೀನಿ ಸರ್.
ರೂಫಿಂಗ್ ಮಾತ್ರ.
ಹಾಂ ಸರ್. ಸರ್ ಈಗ ಅದು ಹಂಚು ತಗ್ಸ್ಬಿಟ್ಟು, ಹಂಚೆಲ್ಲ ಚೆನ್ನಾಗಿದ್ದಾವೆ, ಮರದ್ದು ತಗ್ಸ್ಬಿಟ್ಟು ಕಬ್ಬಣದ್ದು ಹಾಕ್ಸಿ ಇದೇ ಹಂಚು ಹಾಕ್ಸ್ಬಿಡ್ತೀನಿ ಸರ್. ಸರಿ ಸರ್, ಸರಿ ಸರ್, ಆಯ್ತು. ಹಾಂ ಸರ್, ಹಾಂ ಸರ್, ಕಿಟಕಿ ಅಷ್ಟೇ, ಡೋರೆಲ್ಲ ಚೆನ್ನಾಗಿದೆ ಸರ್, ಕಿಟಕಿ ಬೇರೆ ಹಾಕ್ಸ್ಬಿಡ್ತೀನಿ. ಸರಿ ಸರ್, ಆಯ್ತು ಸರ್. ಸರಿ ಸರ್, ಆಯ್ತು ಸರ್. ಸರಿ ಸರ್, ಸರಿ ಸರ್.